ಸ್ನೇಹಿತರೆ ನಮಸ್ಕಾರ, RKB info ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್ ಭಾವಸಾರ್. ನನ್ನ ಇದುವರೆಗಿನ ಎಲ್ಲ ವಿಡಿಯೋಗಳಿಗೆ ನೋಡಿ ಪ್ರೋತ್ಸಾಹ ಮಾಡಿದ್ದೀರಿ, ಧನ್ಯವಾದಗಳು. ಅದೇ ರೀತಿ ಈ ವಿಡಿಯೋ ಕೂಡ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ಗೆ ಪ್ರೆಸ್ ಮಾಡಿ. ಭಾರತದ ಮೊಟ್ಟ ಮೊದಲ ಅಂಧ ಮಕ್ಕಳ ಪಾಠಶಾಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಮೈಸೂರಿನ ಸರ್ಕಾರಿ ಅಂಧ ಮಕ್ಕಳ ಶಾಲೆಯಲ್ಲಿ ಅಂಧ ಮಕ್ಕಳನ್ನು ಶಾಲೆಗೆ ಪ್ರವೇಶ ಪಡೆಯುವ ಪ್ರಕ್ರಿಯೆ ಆರಂಭವಾಗಿದೆ. ಮೈಸೂರಿನ ತಿಲಕ್ ನಗರದಲ್ಲಿರುವ ಸರ್ಕಾರಿ ಅಂಧ ಮಕ್ಕಳ ಪಾಠಶಾಲೆಯಲ್ಲಿ 1ರಿಂದ 10ನೇ ತರಗತಿವರೆಗೆ ಉಚಿತ ಶಿಕ್ಷಣ, ಹಾಸ್ಟೆಲ್ ವ್ಯವಸ್ಥೆ ಇದೆ. 44%ಕ್ಕಿಂತ ಹೆಚ್ಚಿನ ದೃಷ್ಟಿದೋಷವುಳ್ಳ ಅಂಧ ಮಕ್ಕಳನ್ನು ಈ ಶಾಲೆಗೆ ಸೇರಿಸಬಹುದಾಗಿದೆ. ಅಂಧ ಮಕ್ಕಳಿಗೆ ಹೇಗಪ್ಪ ಶಿಕ್ಷಣ ಸೇರಿಸುವುದು ಎಂಬ ಚಿಂತೆ ಬಿಟ್ಟು ಪೋಷಕರು ತಮ್ಮ ಮಕ್ಕಳನ್ನು ಈ ಶಾಲೆಗೆ ದಾಖಲಾತಿ ಮಾಡುವ ಮೂಲಕ ತಮ್ಮ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಮುಂದಾಗಬೇಕಿದೆ. ಅತ್ಯುತ್ತಮ ಕೌಶಲ್ಯ ಹೊಂದಿರುವ ಶಿಕ್ಷಕ ತಂಡವೇ ಈ ಶಾಲೆಯಲ್ಲಿದೆ. ಈ ಶಾಲೆಯಲ್ಲಿ ಶಿಕ್ಷಣದ ಜೊತೆಗೆ ಉಚಿತ ಊಟ, ಹಾಸ್ಟೆಲ್, ಸಮವಸ್ತ್ರ, ಪಠ್ಯೇತರ ಚಟುವಟಿಕೆಗಳಾದ ಕ್ರೀಡೆ, ಸಂಗೀತ, ನೃತ್ಯ, ನಾಟಕ, ಯೋಗ, ಧ್ಯಾನ, ಇಂಗ್ಲೀಷಿನಲ್ಲಿ ಮಾತನಾಡುವುದು, ಕಂಪ್ಯೂಟರ್ ಕಲಿಕೆ ಇನ್ನಿತರ ಎಲ್ಲವನ್ನೂ ಕಲಿಸಲಾಗುತ್ತದೆ. ಶಿಕ್ಷಣಕ್ಕೆ ಅಗತ್ಯವಾದ ಪಠ್ಯಪುಸ್ತಕಗಳು, ಬ್ರೈಲ್ ಉಪಕರಣಗಳು ಸೇರಿದಂತೆ ಎಲ್ಲವನ್ನೂ ಉಚಿತವಾಗಿ ನೀಡಿ ಕಲಿಸಲಾಗುವುದು. ಈ ಮೂಲಕ ಸಾಮಾನ್ಯ ಮಕ್ಕಳಂತೆ ಅಂಧ ಮಕ್ಕಳನ್ನು ಸಹ ಸಮಾಜದ ಮುಖ್ಯವಾಹಿನಿಗೆ ತರುವ ಉದ್ದೇಶದಿಂದ ಈ ಉಚಿತ ಶಿಕ್ಷಣ ನೀಡಲಾಗುತ್ತಿದೆ ಎಂದು ಶಾಲೆ ಅಧೀಕ್ಷಕ ಸತೀಶ್ ತಿಳಿಸಿದ್ದಾರೆ.
1ರಿಂದ 10ನೇ ತರಗತಿವರೆಗೆ ದಾಖಲಾತಿ ಪ್ರವೇಶ ಆರಂಭವಾಗಿದೆ. ಅದರಿಂದ ಎಲ್ಲ ಅಂಧ ವಿದ್ಯಾರ್ಥಿಗಳನ್ನು, ಅಂಧ ಮಕ್ಕಳನ್ನು 40%ಕ್ಕಿಂತ, 40%ಕ್ಕಿಂತ ಹೆಚ್ಚು ಇರುವಂಥ ಅಂಧ ವಿದ್ಯಾರ್ಥಿಗಳನ್ನು ಈ ಶಾಲೆಗೆ ದಾಖಲು ಮಾಡಲು ಕೋರ್ತಾ ಇದ್ದೀನಿ.
ತಮ್ಮ ಅಂಧ ಮಕ್ಕಳನ್ನು ಈ ಶಾಲೆಗೆ ದಾಖಲು ಮಾಡುವ ಪೋಷಕರಿಗೆ ನಯಾ ಪೈಸೆ ಖರ್ಚಿಲ್ಲದ ರೀತಿಯಲ್ಲಿ ಇಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡಲಾಗುವುದು. 1ನೇ ತರಗತಿಗೆ ಸೇರಿದ ಮಕ್ಕಳು 10 ವರ್ಷಗಳವರೆಗೆ ಇಲ್ಲಿಯೇ ಓದಿ ವಿದ್ಯಾವಂತರಾಗುತ್ತಾರೆ. ಇಲ್ಲಿ ಓದಿದ ಅನೇಕ ಅಂಧ ಮಕ್ಕಳು ಇಂದು ಸರ್ಕಾರಿ ಮತ್ತು ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡುತ್ತಿದ್ದು ನೂರಾರು ನಿದರ್ಶನಗಳಿವೆ.
ಈ ಒಂದು ಶಾಲೆಯಲ್ಲಿ ಉಚಿತ ಊಟದ ವ್ಯವಸ್ಥೆ, ಮಲಗತಕ್ಕಂಥ ವ್ಯವಸ್ಥೆ ಮತ್ತು ಇಲ್ಲಿ ಬ್ರೈಲ್ ಲಿಪಿಲಿ ಸಿಲೆಬಸ್ ಎಲ್ಲ ಸೇಮ್ ಇರ್ತದೆ. ಬ್ರೈಲ್ ಲಿಪಿಲಿ ವಿದ್ಯಾಭ್ಯಾಸ ಮತ್ತು ಆಟೋಟಗಳು ಜೊತೆಗೆ ಎಲ್ಲರಿಗೂ ಶಾಲೆಯ ಸಮವಸ್ತ್ರ, ಯೂನಿಫಾರ್ಮ್ಗಳು ಎಲ್ಲವನ್ನು ಪ್ರತಿಯೊಂದನ್ನು ಕೂಡ ಉಚಿತವಾಗಿ ಸರ್ಕಾರದ ವತಿಯಿಂದ ಸೌಲಭ್ಯ ಕೊಡ್ತೀವಿ. ಮತ್ತು ಹಾರ್ಮೋನಿಯಮ್ಮು, ಸಂಗೀತ, ತಬಲಾ ಮತ್ತು ಯೋಗ, ಮೆಡಿಟೇಷನ್ನು, ಡೈಲಿ ಲಿವಿಂಗ್ ಸ್ಕಿಲ್ ಅಂದರೆ ದಿನನಿತ್ಯದ ಚಟುವಟಿಕೆಗಳದ್ದು, ಮತ್ತು sports activity, recreation, spoken English, moral education, orientation mobility, ಈ ಥರದಲ್ಲಿ ಎಲ್ಲವನ್ನು ಕೂಡ ಈ ಒಂದು smart classes, computer, digital literacy ಎಲ್ಲವನ್ನು ಈ ಒಂದು ಶಾಲೆಯಿಂದ ಉಚಿತವಾಗಿ ಪಾಠ್ಯ ಪುಸ್ತಕಗಳು, ಪ್ರತಿಯೊಂದು ಬ್ರೈಲ್ ಎಕ್ವಿಪ್ಮೆಂಟು, ಪ್ರತಿಯೊಂದು ಒಂದು ನಯಾ ಪೈಸನು ಪೇರೆಂಟ್ಸ್ಗಳಿಂದ ಖರ್ಚಾಗದ ರೀತಿಲಿ 10 ವರ್ಷಗಳ ಕಾಲ ಈ ಒಂದು ಶಾಲೆಯಲ್ಲಿ ಉಚಿತವಾಗಿ ವಿದ್ಯಾಭ್ಯಾಸವನ್ನು ಸರ್ಕಾರದ ವತಿಯಿಂದ ಕೊಡ್ತೀವಿ. ಆದ್ದರಿಂದ ಎಲ್ಲರೂ ದಯಮಾಡಿ ತಮ್ಮ ಮಕ್ಕಳನ್ನು ಶಿಕ್ಷಣದಿಂದ ವಂಚಿತರಾಗದ ಹಾಗೆ ನೋಡಿಕೊಂಡು ಈ ಶಾಲೆಗೆ ದಾಖಲು ಮಾಡಲು ತಮ್ಮನ್ನು ಮತ್ತೊಮ್ಮೆ ಕೋರ್ತಾ ಇದ್ದೀನಿ. ಮಧ್ಯದಲ್ಲಿ ಯಾರಾದರೂ ಓದಿ ನಿಲ್ಲಿಸಿ ತಿರ್ಗಾ ಶಿಕ್ಷಣದಿಂದ ಮೊಟಕುಗೊಳಿಸಿದ್ರೆ ಅವರು ಕೂಡ ಇಲ್ಲಿ ದಾಖಲಾತಿಗೆ ಅವಕಾಶ ಇದೆ. ಇದರಿಂದ ಇಲ್ಲಿ ಓದಿದವ್ರಿಗೆ ಎಲ್ಲರಿಗೂ ಅಪಾಯಿಂಟ್ಮೆಂಟ್ಗಳಾಗಿದೆ, ಒಳ್ಳೊಳ್ಳೆ ಹುದ್ದೆಗಳಲ್ಲಿದ್ದಾರೆ. ನಾನು ಕೂಡ ಇಲ್ಲೇ ಓದಿ ಈಗ ಇಲ್ಲಿ ಅಧೀಕ್ಷಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಆದ್ದರಿಂದ ಎಲ್ಲ ವಿದ್ಯಾರ್ಥಿಗಳನ್ನು ಶಿಕ್ಷಣ ವಂಚಿತರಾಗದ ಹಾಗೆ ಎಲ್ಲ ಅಂಧ ವಿದ್ಯಾರ್ಥಿಗಳನ್ನು ಕರೆತಂದು ಇಲ್ಲಿಗೆ ಸಾರ್ವಜನಿಕರು ಮತ್ತು ಪೋಷಕರು ಸೇರಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.